ಸಮಾಜದ ಬಗ್ಗೆ ಕಾಳಜಿ ಇಲ್ಲ. ಇವತ್ತು ಏನಾಗಿದೆ, ರಾಜಕಾರಣ ಅಂದರೆ ಏನಾಗಿದೆ, ಅದೊಂದು ಬಿಸ್ನೆಸ್ ಆಗಿದೆ. ಮತ್ತು ಇನ್ನೂ ಮುಂದುವರೆದು ಯಾವ ಹಂತಕ್ಕೆ ಹೋಗಿದೆ ಗೊತ್ತಾ? ಇವತ್ತು ಭಾಳ ದೊಡ್ಡ ದುರಂತದ ಬೆಳವಣಿಗೆ ಏನು ಗೊತ್ತಾ ಇವತ್ತು? ರಾಜಕಾರಣ ಮೊದಲೇನಾಗಿತ್ತಂದರೆ, ಉದಾಹರಣೆಗೆ ಯಾವುದೋ ಒಂದು ಪಕ್ಷ ಇದೆಯಪ್ಪ, ಈಗ ಉದಾಹರಣೆಗೆ ಮೇಜರ್ ಕಾಂಗ್ರೆಸ್ಸು, BJP, JDS ಇದ್ದಾವೆ. ಈಗ ನಾನು ಒಬ್ಬ ವ್ಯಕ್ತಿ, ನನಗೆ ಸಮಾಜದ ಬಗ್ಗೆ ಕಾಳಜಿ ಇರೋನು. ನಾನಿವತ್ತು ಯಾವುದೋ ಒಂದು ಪಕ್ಷಕ್ಕೆ ಹೋಗಿ ಸೇರಿಕೊಂಡು ನಾನು ಏನಾದರೂ ಮಾಡ್ಬೋದು ಅಂತ ಹೋಗೋಣ ಅಂತ ಹೇಳಿದ್ರೆ, ಇವತ್ತು ಯಾವ ಸ್ಥಿತಿಗೆ ತಲುಪಿಟ್ಟಿದ್ದೀವಿ ಅಂದರೆ, ನಿನಗಲ್ಲಿ ನಿಮ್ಮ ಅಪ್ಪನೋ ಚಿಕ್ಕಪ್ಪನೋ ದೊಡ್ಡಪ್ಪನೋ ತಾಯಿನೋ ಇದ್ದರೆ ಮಾತ್ರ ನಿನಗಲ್ಲಿ ಲೀಡರ್ಶಿಪ್ ಸಿಗ್ತದೆ. ನಿನಗೆ ಲೀಡರ್ಶಿಪ್ಪು ಮತ್ತು ಟಿಕೆಟ್ ಸಿಗ್ತದೆ.
ಪ್ರವೇಶ,
ನಿನಗೆ ಪ್ರವೇಶ ಕೊಡ್ತಾರೆ, ದುಡಿ, ಎಷ್ಟು ಬೇಕಾದ್ರೂ ದುಡಿ, ನಾವು ನಿಮ್ಗೆ ಅವಕಾಶ ಕೊಡ್ತೀವಿ. ಪಕ್ಷಕ್ಕೆ ದುಡಿ, ಓಟು ಹಾಕೋರ್ನ ತಯಾರು ಮಾಡಿ ನೀನು. ಟಿಕೆಟ್ ಕೇಳಬೇಡ, ಹುದ್ದೆ ಕೇಳಬೇಡ, ಜವಾಬ್ದಾರಿ ಕೇಳಬೇಡ. ನೋಡಿ, ಇವತ್ತು ಉದಾಹರಣೆಗೆ ಕಳೆದ ಚುನಾವಣೆಯಲ್ಲಿ ನೀವು ತಗೊಳ್ಳಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಗೆದ್ದೋದಂಥ ಎಲ್ಲ MPಗಳು, ಕರ್ನಾಟಕದಲ್ಲಿ ಮೆಜಾರಿಟಿ MPಗಳು ಯಾರೋ ಮಗನ MP, ಯಾರೋ ಮಗ, ಯಾರೋ ಮಗಳು, ಸೊಸೆ, ಯಾರೋ ತಮ್ಮ, ಯಾರೋ ಅಣ್ಣ.
ಯಾರೋ ಮಗಳು, ಸೊಸೆ,
ಆಮೇಲೆ ಆಯಿತು, ತಪ್ಪಿಲ್ಲ, ಆಯ್ತು ಬಿಡಪ್ಪ, ನೀವು ಈಗ ತಮ್ಮ ಮಗನೋ ಯಾರೋ ಮಾಡೋದು ತಪ್ಪಿಲ್ಲ ನಾನು ಹೇಳೋದು. ಆದರೆ what is his contribution to the society? ಆತನಿಗೆ ಸಮಾಜದ ಬಗ್ಗೆ ಯಾವ ಪರಿಜ್ಞಾನ ಇದೆ? ಸಮಾಜ ಜೊತೆಗೆ ಆತನ ಸಂಪರ್ಕ ಏನು? ಸಮಾಜ ಜೊತೆಗೆ ಆತನ ಏನು ನಡವಳಿಕೆ ಅಥವಾ ಸಮಾಜ ಜೊತೆಗೆ ಎಷ್ಟು.
ಆದರೆ ಕೆಲವರು ಪ್ರಶ್ನೆ ಮಾಡೋದುಂಟು, ನೆಪೋಟಿಸಮ್ ಅನ್ನೋದು ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ಪ್ರಶ್ನೆ ಮಾಡೋದಿದೆ. ಬಟ್ ಅವ್ರನ್ನ ಗೆಲ್ಲಿಸಿದ್ದ ಜನಗಳೇ ಅಲ್ವಾ?
ಅಲ್ಲ, ಅದನ್ನೇ
ಪ್ರಜಾಪ್ರಭುತ್ವದಲ್ಲಿ ಆ ಅಧಿಕಾರ ಇರೋ ಜನಗಳಿಗೆ ಮಾತ್ರ ಅಲ್ವಾ? ಹಾಗಾದ್ರೆ ಪ್ರಜಾಪ್ರಭುತ್ವನೇ ತಪ್ಪಾಗ್ಬಿಡುತ್ತಾ ನಿಮ್ಮ ಪ್ರಕಾರ?
ಅದನ್ನೇ ಹೆಂಗೆ ಮಾಡಿಬಿಟ್ಟವ್ರೆ ಅಂದರೆ, ಇವತ್ತು ನಾವು ಪ್ರಜಾಪ್ರಭುತ್ವನ ಪ್ರಶ್ನೆ ಮಾಡೋ ಸ್ಥಿತಿಗೆ ತಂದು ನಮ್ಮನ್ನ ನಿಲ್ಲಿಸ್ಬಿಟ್ಟವ್ರೆ.
ಅಂದರೆ ಈ ಪ್ರಶ್ನೆ ಮಾಡೋದಕ್ಕೆ ಆ ಸ್ಥಿತಿನೇ ಕಾರಣ ಅಂತೀರಾ?
ಯಾಕಂದರೆ ಈಗ ನೀವು ಯಾರೋ ನನ್ನ ಮಗನ ತಂದು ಎಲೆಕ್ಷನ್ ನಿಲ್ಲಿಸ್ತೀರಪ್ಪ, ವಿಧಿ ಇಲ್ಲ, ನಾನು ಮಾಡಲೇಬೇಕು ಓಟು. ಈಗ ಉದಾಹರಣೆಗೆ ನಾನು ಯಾವುದೋ ಒಂದು ಪಕ್ಷದಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ, ನಾನು ಯಾವುದೋ ಒಂದು ಪಕ್ಷವನ್ನು ನಂಬಿದ್ದೀನಿ, ಅದು ಸಿದ್ಧಾಂತಕ್ಕೋ ಅಥವಾ ಯಾವುದೋ ಒಬ್ಬ ನಾಯಕನಿಗಾಗಿನೋ ಅಥವಾ ಏನೋ ಒಂದು ಭರವಸೆ ಇದೆ ಅವ್ರು ಏನೋ ಮಾಡ್ತಾರೋ, ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡ್ಬಿಟ್ಟಿದ್ದೀನಿ ನಾನು. ಆ ಪಕ್ಷದವ್ರು ಇಂಥವ್ರಂಥ ಕ್ಯಾಂಡಿಡೇಟ್ ನೀವು ಹಾಕ್ಬಿಟ್ಮೇಲೆ ಏನು ಕೇಳ್ತೀರಿ ನೀವು?
ಕೆಲವು ಕಡೆ ನೆಪೋಟಿಸಮ್ ಸೋತಾಗ ಏನು ಹೇಳ್ತೀರಿ?
ಏನು
ಅಂದರೆ ರಾಜಕಾರಣಿಗಳ ಮಕ್ಕಳು ಎಲೆಕ್ಷನ್ ನಿಂತಿರ್ತಾರೆ, ಅವರು ಸೋಲ್ತಾರೆ, ಆಗ ಅಲ್ಲಿ ಪ್ರಜಾಪ್ರಭುತ್ವ ಸಂಪೂರ್ಣವಾಗಿ ಉಳ್ಕೊಂಡಿದೆ ಅನ್ನೋದು ಅಭಿಪ್ರಾಯನ?
ಹಂಗಲ್ಲ. ಈಗ ನಾನು ಹೇಳ್ತಾ ಇರೋದು ಒಬ್ಬ ಗೆಲ್ಲೋದ್ರಿಂದ ಸೋಲೋದ್ರಿಂದ ಪ್ರಜಾಪ್ರಭುತ್ವ ಹೋಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ.
ಎಂಟ್ರಿ ಆದ್ರೇ ಹೋಗುತ್ತೆ,
ಇದು ಪ್ರಜಾಪ್ರಭುತ್ವ ನಾಶ ಆಗುವಂಥ ಹಾದಿಯಲ್ಲಿ ಸಾಗ್ತಾ ಇದ್ದೀವಿ ಅಂತ ಹೇಳೋದು. ಇದು this is one of the feature. See, ಪ್ರಜಾಪ್ರಭುತ್ವ ನಿಮ್ಗೆ ಒಂದೇ ದಿನ ನಾಶ ಆಗಲ್ಲ.
symptom ಇದು.
ಪ್ರಜಾಪ್ರಭುತ್ವ ಒಂದೇ ದಿನ ಉಟ್ಕೊಳ್ಳಿಲ್ಲ, ಹಾಗೆ ಪ್ರಜಾಪ್ರಭುತ್ವನ ಒಂದೇ ದಿನ ನಾಶ ಆಗೋದಿಲ್ಲ. ಆ ಪ್ರಜಾಪ್ರಭುತ್ವ ನಾಶ ಆಗ್ಬೇಕಾದ್ರೆ ನಿಮ್ಗೆ ಹಂತ ಹಂತವಾಗಿ, ಒಬ್ಬ ಮನುಷ್ಯ ಒಂದು ಕಾಯಿಲೆ ಬಂದು ಸತ್ತ ತಕ್ಷಣ ಕಾಯಿಲೆ ಬಂದು ಒಂದೇ ದಿನ ಸಾಯಲ್ಲ ಅವನು. ಆ ಕಾಯಿಲೆ ಬಂದ ಮೇಲೆ ಒಂದೊಂದು ಸಿಂಪ್ಟಮ್ಸೇ ಶುರುವಾಗುತ್ತೆ. ನೀವು ಆ ಸಿಂಪ್ಟಮ್ಸ್ಗೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದರೆ ಆ ಸಿಂಪ್ಟಮ್ಸು ಇನ್ನೊಂದು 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 ಡ್ಯಾಮೇಜ್ ಮಾಡ್ತಾ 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 ಕೊನೆಗೆ ಒಂದು ದಿನಕ್ಕೆ, ಒಂದು ತಿಂಗಳಿಗೋ, ಒಂದು ವರ್ಷಕ್ಕೋ, 5 ವರ್ಷಕ್ಕೋ ಸತ್ತೋಗ್ತೀರಿ ನೀವು. ಹಾಗೆ ಇವತ್ತು ಪ್ರಜಾಪ್ರಭುತ್ವ ನಾಶ ಆಗುವಂಥ ಎಲ್ಲ ಸಿಂಪ್ಟಮ್ಸು ನಮಗೆ ಕಾಣಿಸ್ತಾ ಇದ್ದಾವೆ. ಆ ಸಿಂಪ್ಟಮ್ಸ್ಗೆ ಕಾರಣ ಇವತ್ತು ರಾಜಕಾರಣಿಗಳು. ಇದನ್ನು ನಾವು ಬದಲಾಯಿಸಿಲ್ಲ ಅಂದರೆ ಇನ್ನೊಂದು 20 ವರ್ಷಕ್ಕೋ 50 ವರ್ಷಕ್ಕೋ 100 ವರ್ಷಕ್ಕೋ ಈ ಪ್ರಜಾಪ್ರಭುತ್ವ ನಾಶ ಆಗುತ್ತೆ.
ಪ್ರಜಾಪ್ರಭುತ್ವ ನಾಶ ಆಗಿ ಮತ್ತೆ ನಾವು ಹಿಂದೆ ಯಾವ ವ್ಯವಸ್ಥೆಗಳನ್ನು ಬೇಡ ಅಂತ ಹೇಳಿದ್ವಲ್ಲ, ಒಂದು ಪಾಳೆಗಾರಿಕೆ ವ್ಯವಸ್ಥೆ, ಒಂದು ಡಿಕ್ಟೇಟೋರಿಯಲ್ ವ್ಯವಸ್ಥೆ ಇರ್ಬೋದು, ಅಥವಾ ಏನೋ ರಾಜಪ್ರಭುತ್ವಗಳಿರ್ಬೋದು, ಈ ಒಂದು ರೀತಿ ಬೇರೆ ರೂಪವನ್ನು ಪಡ್ಕೊಂಡು ಇವತ್ತು ಬರ್ಬೋದು.
ಮತ್ತೆ ಬ್ಯಾಕ್ ಟು ಸ್ಕ್ವೇರ್ ಅಂತ.
Back to the field ಅನ್ನೋ ಥರ ಏನೋ ಈ ಒಂದು ರೀತಿಯಾಗಿ ಹೇಳ್ಬೇಕಾದ್ರೆ ಇವತ್ತು ಇಡೀ ದೇಶದಲ್ಲಿ, ಜಗತ್ತಿನಲ್ಲಿ ಹೆಂಗಾಗ್ತಾ ಇದೆ ಅಂದರೆ, ಈ ಭಾರತ ದೇಶದಲ್ಲಿ ನಿಮ್ಗೆ ಎರಡು ಅಸ್ತ್ರಗಳು ಒಂದಾಗ್ತಾ ಇದ್ದಾವೆ, ಒಂದು ದುಡ್ಡು ಮತ್ತು ಅಧಿಕಾರ. ಈ ದುಡ್ಡು ಅಧಿಕಾರ ಒಂದಾದರೆ it becomes very dangerous. ಹಣ, ಪವರ್ ಆ್ಯಂಡ್ ಮನಿ ಇದೆಯಲ್ಲ, this two combination is a very very deadly and very powerful combination. ಈ ಎರಡು ಕಾಂಬಿನೇಷನ್ಗಳು ಒಂದಾದಾಗ ಏನಾಗುತ್ತಂದರೆ ನಿಮಗೆ ಜನ ಅಲ್ಲಿಂದ ಅದೃಶ್ಯರಾಗ್ಬಿಡ್ತಾರೆ. ಆವಾಗ ನಿಮಗೆ ಬರೀ ಕಾಣೋದು ನನ್ನ ಪವರನ್ನು ಬಳಸ್ಕೊಂಡು ನಾನು ಹೆಂಗೆ ದುಡ್ಡು ಗಳಿಸ್ಬೇಕು, ಆ ದುಡ್ಡನ್ನು ಬಳಸ್ಕೊಂಡು ನಾನು ಹೆಂಗೆ ಪವರ್ಗೆ ಬರಬೇಕು. So the only for them they see only the power and the money, power and the money, power and the money.
internal transaction
By using this money how can I get the power, by using this power how can I get more money. So then ಇಲ್ಲಿ ಪ್ರಜಾಪ್ರಭುತ್ವದ ಮೂಲ ಪ್ರಜೆಗಳಿದಾರಲ್ಲ, ಆ ಪ್ರಜೆಗಳು ಮರೆ ಆಗ್ಬಿಡ್ತಾರೆ. ಇವತ್ತು ಈ ದೇಶದ ಸ್ಥಿತಿ ಆ ಸ್ಥಿತಿಗೆ ಬಂದು ತಲುಪಿದ್ದೀವಿ. ಮೊನ್ನೆ ನೋಡಿ ಉದಾಹರಣೆಗೆ ಇಲ್ಲಿ ಬಿಜಾಪುರದಲ್ಲಿ ಅನ್ಸುತ್ತೆ, ಇಟ್ಟಿಗೆ ಕಾರ್ಮಿಕರನ್ನ ಕಟ್ಟು ಹಾಕಿ ಕಾಲ್ ಹೆಂಗ್ ಹೊಡಿತಾವ್ರೆ ಅಂದ್ರೆ ಅವ್ರಿಗೆ ಸಿಸ್ಟಮ್ ಮೇಲೆ ನಂಬಿಕೆ ಹೋಗ್ಬಿಟ್ಟಿದೆ, ನಾನು ದುಡ್ಡಿದೆ ಬಿಟ್ಟು ನಾನು ಏನು ಬೇಕಾದ್ರೂ ಮಾಡ್ಬೋದು.
ಕಾಲಿಗೆಲ್ಲ ಹೊಡೆದಿದ್ದು. ಬಟ್ ಅದಕ್ಕೆ ತಕ್ಕಂಥ ಶಿಕ್ಷೆ ಆಯ್ತಲ್ಲ ಪೊಲೀಸರ ಕಡೆಯಿಂದ, ಆ ಕ್ರೈಮ್ ಮಾಡೋದಕ್ಕಿಂತ ಮುಂಚೆನಾ?
ಅಲ್ಲ, ನಾನು ಹೇಳ್ತಾ ಇರೋದು ಆ ಮಾಡುವ ಮನಸ್ಥಿತಿ ಸೃಷ್ಟಿಯಾಗಿದೆಯಲ್ಲ. ಆಮೇಲೆ ಈಗೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಬಂದ ಮೇಲೆ ಆಕ್ರೋಶ ವ್ಯಕ್ತವಾದ ಮೇಲೆ ಸರ್ಕಾರ ಮಾಡಿದ್ದು ಅರೆಸ್ಟು. ಅದು ಸೋಷಿಯಲ್ ಮೀಡಿಯಾದಲ್ಲಿ ಬರಲಿಲ್ಲ ಅಂದರೆ ಅದು ಬಹುಶಃ ಅರೆಸ್ಟು ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವನು ಯಾರೋ ಒಬ್ಬ ಪವರ್ಫುಲ್ಲು ರಾಜಕಾರಣಿಯಿಂದನೋ ಅಥವಾ ದುಡ್ಡಿರೋನೋ ಇರ್ತಾನೆ, ಅದನ್ನು you can purchase the system. So ಹಾಗಾಗಿ ಇವತ್ತು ನನಗನ್ಸುವಂಥದ್ದು ಪ್ರಜಾಪ್ರಭುತ್ವ ಖಂಡಿತವಾಗ್ಲೂ ಇದು ಎವಾಲ್ವ್ ಆಗಬೇಕಾಗಿದ್ದು, ಮತ್ತಷ್ಟು ಉತ್ಕೃಷ್ಟವಾಗಬೇಕಾಗಿದ್ದು. ಪ್ರಜಾಪ್ರಭುತ್ವ ಇವತ್ತು ವಿನಾಶದ ಹಂಚಿಗೆ ತಲುಪ್ತಾ ಇದೆ. ಇದನ್ನು ಬಹಳ ಮುಖ್ಯವಾಗಿ ನಾವು ಇಂಡಿಯಾನ ಭಾಳ ಯಂಗ್ ಇಂಡಿಯಾ ಅಂತ ಕರಿತೀವಿ. ನಮ್ಮದು India is a young nation ಅಂತ ಕರಿತೀವಿ. ಭಾಳ ಏನೋ ಒಂದು ಒಂದು ಯುವಕ ದೇಶ ಅಂತ ಕರಿತೀವಿ. ಅಂದರೆ ಭಾಳ ಸಣ್ಣ,
ಯುವ ದೇಶ ಡೆವಲಪ್ ಆಗ್ತಾ ಇದೆ,
ಹೆಚ್ಚು ಪಾಪ್ಯುಲೇಷನ್ ಯುವಕರು ಇರುವಂಥ ದೇಶ ಅಂತ ಕರಿತೀವಿ. ಅದರ ದುರಂತ ಏನು ಗೊತ್ತಾ? ಹೆಚ್ಚು ಯುವಕರಿರುವಂಥ ದೇಶನ ಮುದುಕರು ಆಳ್ತಾ ಇದ್ದಾರೆ, ಮುದುಕರು ಆಳ್ತಾ ಇದ್ದಾರೆ. ಸಿ, ನೀವು majority of the parliament are above 70 years. See, they don't have tomorrow. ನಾಳೆ ಕನಸಿಲ್ಲ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ಗೊತ್ತು ಅವ್ರ ಆಯುಷ್ಯ ಮುಗೀತು ಅಂತ.
ಎಲ್ಲ ಅನುಭವಿಸ್ಬಿಟ್ಟಿದೆ.
ನಾಳೆ ಕನಸಿಲ್ಲದವನು ಎಂಥ ದೇಶ ಕಟ್ತಾನೆ? ಇವತ್ತು ನಾಳೆ ಕನಸಿರೋನು, ನಾಳೆ ಭವಿಷ್ಯ ಇರೋನು ಯುವಕ. ಈಗ ನೀವು ನಾವು ರಾಜಕಾರಣಿಗಳಾದಾಗ ನಮಗೆ ನಾವು ಏನಾಗಬೇಕಂತ ನಮಗೆ ಕನಸಿದೆ,
ವಾಟ್ಸ್ ಟುಮಾರೋ ಅನ್ನೋ ವಿಷನ್ ಇದೆ.
ಭವಿಷ್ಯ ಏನಾಗಬೇಕಂತಿದೆ ನಾವು. ಹಾಗಾಗಿ we will work for it. ಎಲ್ಲವೂ ಮುಗಿಸ್ಕೊಂಡಿರೋನು ಏನು ಮಾಡ್ತಾನೆ? ಸ್ಮಶಾನಕ್ಕೆ ಹತ್ರ ಆಗಿರೋನು ಏನು ಮಾಡ್ತಾನೆ? ನನಗಿನ್ನೇನಿಲ್ಲ, ನನ್ನ ಮಕ್ಳಿಗೆ ಮಾಡೋಣ, ನನ್ನ ಹೆಂಡ್ತಿಗೆ ಮಾಡೋಣ, ನನ್ನ ಮೊಮ್ಮಕ್ಳಿಗೆ ಮಾಡೋಣ, ನನ್ನ ಅಣ್ಣ ತಮ್ಮಂದ್ರಿಗೆ ಮಾಡೋಣ. His worry becomes the family. ಬೇಕಾದ್ರೆ ನೀವು ನೋಡಿ, ಯಾವುದೇ ವ್ಯವಸ್ಥೆಯಲ್ಲಿ ನೋಡಿ ನೀವು, ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿಯೊಬ್ಬ ಯುವಕನು 30ರಿಂದ 35, ಮ್ಯಾಕ್ಸಿಮಮ್ 40 ವರ್ಷದವರೆಗೂ ಅವನು ಭಾಳ ಐಡಿಯಲಿಸ್ಟಿಕ್ ಆಗಿರ್ತಾನೆ. ಅವನಿಗೆ ತನ್ನ ಸ್ವಂತಕ್ಕಿಂತ ಸಮಾಜ ಭಾಳ ಮುಖ್ಯ ಆಗಿರ್ತದೆ.
ನೀವು 40 ವರ್ಷ ದಾಟ್ತಿದ್ದಂಗೆ ಅವನಿಗೆ ಸಮಾಜ ಬಿಟ್ಟು ನಾನು ಮುಖ್ಯ ಆಗ್ತೇನೆ. ಸೊ ಹಾಗಾಗಿ ಯಾವಾಗ ನಿಮಗೆ ನೀವು ನೋಡಿ ಇವತ್ತು ಉದಾಹರಣೆಗೆ ಹೋರಾಟಗಾರರು ಅಂತ ನಾವು ಕಾಣಿಸ್ಕೊಟ್ಟು ನೋಡ್ತೀವಲ್ಲ, ಆ ಎಲ್ಲ ಹೋರಾಟಗಾರರು ನೋಡ್ರಿ, ನೀವು ಮೆಜಾರಿಟಿ ಯುವಕರು ಇರ್ತಾರೆ. ಆಮೇಲೆ ಎಲ್ಲಿ ಹೋರಾಟಗಾರರು ಮೆಜಾರಿಟಿ ಯುವಕರು ಇರ್ತಾರಲ್ಲ, ಅಲ್ಲಿ ಮಾತ್ರ ನಿಮಗೆ ಒಂದಿಷ್ಟು ರೆಬಲ್ ಇರ್ತದೆ, ವ್ಯವಸ್ಥೆನ ಪ್ರಶ್ನೆ ಮಾಡ್ತಾರೆ. ಈ ಹೋರಾಟಗಾರರು ತಗೊಳ್ಳಿ ನೀವು ಉದಾಹರಣೆಗೆ, ವಯಸ್ಸಾಗಿರೋರು ಭಾಳ ಜನ ಇರ್ತಾರೆ ನೋಡಿ, ಅವ್ರು ಕಾಂಪ್ರಮೈಸ್ ಆಗ್ಬಿಡ್ತಾರೆ ಎಲ್ಲದಕ್ಕೂ. ಹಾಗೆ ರಾಜಕಾರಣಿಗಳು ಹಂಗೆ. ಇವತ್ತು ಇಲ್ಲಿ ನಾವು we have to make ಏನೋ the system more young. ಯಾಕಂದರೆ ಹೊಸ ಜನ್ರೇಷನ್ಗೆ ಮಾತ್ರ ಭವಿಷ್ಯದ ಬಗ್ಗೆ ಗೊತ್ತಿರ್ತದೆ, ಆವತ್ತಿನ ಅವಶ್ಯಕತೆಗಳ ಬಗ್ಗೆ ಗೊತ್ತಿರ್ತದೆ. ಈ ನಾಳೆ ಏನು ಬೇಕು, ಯಾಕಂದ್ರೆ ನನಗೀಗ ನಾನು ಇರುವಂಥ ಕಾಲಮಾನ ಇದೆಯಲ್ಲ, ನನಗೆ ಗೊತ್ತಿದೆ ಏನಂತ. ನೀವು 70 ವರ್ಷ ತಗೊಂಬಂದು ಕೂಟ್ರೆ, ಅಯ್ಯಪ್ಪ ಯಾವಾಗಲೂ ನನ್ನ ಕಾಲ ಹಂಗಿತ್ತು, ನನ್ನ ಕಾಲದಲ್ಲಿ ಹಿಂಗಿತ್ತು, ನನ್ಗೆ ಹಂಗೆ ನೋಡ್ತಿದ್ರು, ನಂಗೆ ಹಂಗೆ ಗೌರವ ಕೊಡ್ತಿದ್ರು. He only speaks about the past, is never worried about the future. So ಹಾಗಾಗಿ ನಾವು ಈ ದೇಶವನ್ನು ಈ ವಯಸ್ಸಾದವ್ರ ಕೈ ಕೊಡ್ತಾ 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 ಇನ್ನೊಂದು ಪ್ರಜಾಪ್ರಭುತ್ವವನ್ನು ನಾವು ನಾಶ ಮಾಡ್ತಾ, ಆಗ ನನಗನ್ಸೋದು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕಾ ಅಳಿಬೇಕಾ ಅನ್ನೋದು ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು ಯುವ ಸಮುದಾಯ, ಯುವ ಜನಾಂಗ. ನಾವು ದೊಡ್ಡ ಸಂಖ್ಯೆಯಲ್ಲಿದ್ದೀವಿ, ಭಾಳ ದೊಡ್ಡ ಸಂಖ್ಯೆಯಲ್ಲಿದ್ದೀವಿ. ಯೂತ್ಸು ಒಂದಿಷ್ಟು ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಡೆಮೋಕ್ರಸಿಯಲ್ಲಿ ಆಯಿತು ಅಂದರೆ ಆ ದೇಶ ಸದೃಢವಾಗ್ತದೆ, ಆ ದೇಶ ಒಂದು ಕನಸನ್ನು ಕಾಣಲಿಕ್ಕೆ ಸಾಧ್ಯ, ಆ ದೇಶ ಸುಭದ್ರವಾಗಿರಲಿಕ್ಕೆ ಸಾಧ್ಯ. ಯಾವ ದೇಶ ಮುದುಕರ ಕೈಗೆ ಕಾಲಾನಂತರ ಏನಾಗುತ್ತಂದರೆ ನೀವು ನೋಡಿ, ಜಗತ್ತಿನ ಅನೇಕ ದೇಶಗಳು, ಲ್ಯಾಟಿನ್ ಅಮೆರಿಕನ್ ದೇಶಗಳಿರ್ಬೋದು, ಯುರೋಪ್ ಇರ್ಬೋದು, ಅಥವಾ ಬೇರೆ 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 ದೇಶಗಳಲ್ಲಿ ತಗೊಳ್ಳಿ ನೀವು, ಎಲ್ಲಿ ವಯಸ್ಸಾದವರು ಅಧಿಕಾರ ಮಾಡ್ತಾ ಹೋಗ್ತಾ ಇರ್ತಾರಲ್ಲ, slowly those states have turn into dictatorship. Dictatorship. ಉದಾಹರಣೆಗೆ ಸುಡಾನಲ್ಲಿ ಇವತ್ತು ಏನಾಗಿದೆ ಅಂದರೆ, ಅಲ್ಲಿ ಸಂವಿಧಾನ ಇತ್ತು ಏನಂತ, ಒಬ್ಬ ಪ್ರೆಸಿಡೆಂಟ್ಗೆ ಇಷ್ಟು ವರ್ಷದವರೆಗೂ ಅಷ್ಟೇ, ಅದರ ಮೇಲೆ ನೀವು ಮತ್ತೆ ಆಗಂಗಿಲ್ಲ, ವಯಸ್ಸಾದ ಮೇಲೆ ಬಿಟ್ಕೊಡ್ಬೇಕು ಅಂತ. ಆದರೆ ಆತನಿಗೆ ಅಧಿಕಾರದ ದಾಹ ಎಷ್ಟಾಯಿತು ಅಂತ ಹೇಳಿದ್ರೆ, ಆತನು ಸಂವಿಧಾನವನ್ನೇ ಅಮೆಂಡ್ಮೆಂಟ್ ಮಾಡಿ ಅದಕ್ಕೆ ಕಾಲಮಿತಿ ಇಲ್ಲ ಅಂತೇಳಿ, ಅಂದರೆ ಅವ್ನು ಸಾಯೋವರೆಗೂ ನಾನೇ ಪ್ರೆಸಿಡೆಂಟ್ ಅಂತೇಳಿ ಅಲ್ಲಿ ಹೊಸ ಹೊಸ ಪ್ರತಿಭೆಗಳು ಬರ್ತವೆ, ಹೊಸ ಹೊಸ ಪ್ರತಿಭೆಗಳು ಬರ್ತಾರೆ ಅಲ್ಲಿ, ಹೊಸ ಹೊಸ ಪ್ರತಿಭೆಗಳು. ಆದರೆ ಅವ್ರಿಗೆ ಯಾರಿಗೂ ಅವಕಾಶ ಕೊಡಲ್ಲ, ಎಲ್ಲರನ್ನೂ ಜೈಲಿಗೆ ಹಾಕ್ತಾನೆ, ಕೊಲೆ ಮಾಡೋ ಹಂತಕ್ಕೆ ಹೋಗ್ತಾನೆ. ಅಂದರೆ ಅಲ್ಲಿ ಇದೆಲ್ಲ ಆಗಲಿಕ್ಕೆ ಇವತ್ತು ಭಾರತ ದೇಶ ಇದೆಯಲ್ಲ, ಈ ವ್ಯವಸ್ಥೆ ಅಲ್ಲಿ 30-40 ವರ್ಷಗಳಿಂದ ಇತ್ತು. ಆ 30-40 ವರ್ಷಗಳು ಪಾಸಾಗಿ ಇವತ್ತು ಈ ಸ್ಟೇಟಿಗೆ ಬಂದು ನಿಂತಿದೆ. ನಮ್ಮ ದೇಶ ನಾವು ಹಿಂಗೆ ಬಿಟ್ಟರೆ ಇನ್ನು 30 ವರ್ಷಕ್ಕೆ ಹಂಗೆ ಆಗ್ತೀವಿ ನಾವು ಕೂಡ. ಸೊ ಅದನ್ನು ಅಂತ್ಯ ಮಾಡ್ಬೇಕು ನಾವು, ಅದನ್ನು we should put an end to it. So ಆವಾಗ ಮಾತ್ರ ನಿಮಗೆ ಪ್ರಜಾಪ್ರಭುತ್ವ ಉಳಿತದೆ. ಪ್ರಜಾಪ್ರಭುತ್ವ ಉಳಿದಾಗ ಮಾತ್ರ ಸಂವಿಧಾನ ಉಳಿತದೆ, ಇಲ್ಲ ಅಂದ್ರೆ ಸಂವಿಧಾನ ಉಳಿಯಲ್ಲ.